ಈ ಕೈಯೆಲ್ಲ ನೋವು, ಕಾಲೆಲ್ಲ ನೋವು.
ನೋವು ಎಷ್ಟು ಸಮಯದಿಂದ?
ಈ ತಿಂಗಳು.
ಒಂದು ತಿಂಗಳಾಯ್ತಾ? ಮೈಕೈಲ್ಲ ನೋವು. ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ತಾಯಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನಪ್ಪ. ಇವನೀಗಲೇ ಮುಟ್ಟಬೇಕೆಂಬುದ ಕರ್ತನೆ ಕೇಳ್ಕೊಡ್ತಾನೆ. ಇವರ ತಲೆ ಮೇಲೆ, ಭುಜಗಳ ಮೇಲೆ, ಬೆನ್ನಿನ ಮೇಲೆ, ಶರೀರದ ಅವಯವಗಳ ಮೇಲೆ ಹೊಡುವ ರೋಗಾತ್ಮ ಶಕ್ತಿ ಈಗಲೇ ಬಿಟ್ಟು ಹೋಗಲಿ. ಪಿಶಾಚ್ ಫ್ರೀ ಬಿಟ್ಟು, ಭುಜಗಳನ್ನು ಬಿಡು, ಭುಜಗಳನ್ನು ಬಿಟ್ಟು, ಭುಜಗಳನ್ನು ಬಿಟ್ಟು. ಸೈತಾನ ಹಿಡಿತ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. Holy Ghost fire in the name of Jesus. Holy Ghost fire in the name of free ಆಗಲಿ. ತೋಳುಗಳು ಫ್ರೀ ಆಗಲಿ, ಭುಜಗಳು ಫ್ರೀ ಆಗಲಿ, ಕತ್ತು ಫ್ರೀ ಆಗಲಿ, ಬೆನ್ನು ಫ್ರೀ ಆಗಲಿ, ಹೊಟ್ಟೆ ಫ್ರೀ ಆಗಲಿ. Name of Jesus free, free, freedom release ಮಾಡ್ತಾನೆ ಯೇಸು ನಾಮದಲ್ಲಿ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ in the name of Jesus. ಅಮ್ಮ ನೋಡಿ, ಮೇಲೆ ಮಾಡಿ, ಜೋರಾಗಿ ಮೇಲೆ ಮಾಡಿ. ಯೇಸುವೆ ಸ್ತೋತ್ರ ಹೇಳಿ. ಮೇಲೆ ಇದು ಮಾಡಿ, ಇದು ಕೂಡ ಯೇಸುವೆ ಸ್ತೋತ್ರ.
ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ.
ಕೆಳಗೆ ಮಾಡಿ, ಪುನಃ ಮೇಲೆ ಮಾಡಿ, ಎರಡು ಕಾಲ ಜೋರಾಗಿ ಮೇಲೆ ಮಾಡಿ, ಪುನಃ ಮೇಲೆ ಮಾಡಿ. ಹಾ, ಪುನಃ ಮಾಡಿ, ಕೆಳಗೆ ಮಾಡಿ, ಪುನಃ ಮೇಲೆ ಮಾಡಿ. ನೋವುಂಟಾ?
ಹ್ಞೂ, ನೋವು ಹೋತು, ಹೋತು, ನೋವು.
ಹಾ, ಹೋಯ್ತು. ಯಾರು ತಗೊಂಡ್ರು?
ಯೇಸು ಸ್ವಾಮಿ.
ಆಮೇನ್, ಹಾಲೆಲೂಯಾ. ಓಕೆ ಓಕೆ ಅಮ್ಮ.